ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರ್ಕೊತೀನಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಭೀ ಶೇರ್ ಮಾಡಿ. ಹಾಗೇಪ್ಪ ಅಂದ್ರೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಮಾತ್ರ Subscribe ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಯಾವುದಪ್ಪ ಅಂದ್ರೆ ಚರ್ಚೆ ಮಾಡಕತ್ತಿದ್ದು ನಾವು ಗೋಲ್ಡನ್ ಸೈಪ್ರಸ್ ಅಂತ. ಈಗಾಗಲೇ ತಮ್ಮನೆ ನೋಡಿದ್ದೀರಾ. ನಿಮಗೆ ಹೇಗೆ ಬೇಕು ಹಾಗೆ ಇದು ದೊಡ್ಡದಾಗುತ್ತೆ. ನೀವು ಹೇಗೆ ಕಟಿಂಗ್ ಮಾಡ್ತೀರಲ್ವ ಹಾಗೆ ಇದು ನಿಮಗೆ ಚೆನ್ನಾಗಿ, ನೀವು ಹೇಗೆ ಕಟಿಂಗ್ ಮಾಡ್ತೀರ ಹಾಗೆ ಇದು ಚೆನ್ನಾಗಿ ಕಾಣುತ್ತೆ. ನೀವು ಹೇಗೆ ಬೇಕು ಹಾಗೆ ಕಟಿಂಗ್ ಮಾಡ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗಾಗಲೇ ದೊಡ್ಡದು ದೊಡ್ಡದು ಗಿಡವನ್ನು ತೋರಿಸ್ತಾ ಇದ್ದೀನಿ. ನಾವು ಕಟಿಂಗ್ ಮಾಡಿ ಇಟ್ಟಿದ್ದೇವೆ. ತಯಾರು ಬೇಕಾದರೆ ತಯಾರು ಇದೆ ನಮ್ಮ ಹತ್ರ. ಸಣ್ಣದು ಬೇಕಾದರೆ ಸಣ್ಣದು ಇದೆ ನಮ್ಮ ಹತ್ರ. ನೋಡಿ ಫ್ರೆಂಡ್ಸ್, ವಿಡಿಯೋ ಹೇಗಿದೆ ಅಂತ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ Subscribe ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.